ರೋಡ್ ಸ್ಯಾಂಕ್ಷನ್ ಆಗಿದೆ. ಕಾಂಟ್ರಾಕ್ಟ್ ಏನು ಮಾಡಿದ್ದಾರೆ ಅಂದರೆ ಒಂದು ವರ್ಷ ಕೆಲಸ ಮುಗಿಸ್ಬೇಕು ಅಂತ ಇರೋದು. ಅವರು ಯಾವುದೇ ರೀತಿ ಕೆಲಸಗಳನ್ನ ಅರ್ಧಂಬರ್ಧ ಮಾಡಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಮಾಡಿ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಜೊತೇಲಿ ಕರ್ಕೊಂಬಂದು ಅವ್ರಿಗೆಲ್ಲ ಸೂಚನೆ ನೀಡಿದ್ದೀವಿ. ಯಾವ್ಯಾವ್ದು ಮಾಡಬೇಕು, ಡ್ರೈನೇಜ್ಗಳು ಎಲ್ಲ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಹೇಳಿದ್ದೀವಿ. ರೋಡ್ ಅಷ್ಟೇ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದೀವಿ ಸರ್, ಮಾಡಿಕೊಡ್ತಾರೆ ಅವ್ರು.
ಮತ್ತು ಡ್ರೈನೇಜ್ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಕಂಪ್ಲೇಂಟ್.
ಹಾಂ ಹಾಂ ಅದೇ ಅದೇ ಎಲ್ಲ ಮಾತಾಡಿದ್ದೀವಿ. ಎಲ್ಲ ಸರ್ವೆ ಎಲ್ಲ ಮಾಡಿಕೊಂಡು ಅಳತೆ S C P
S C P
ಗ್ರ್ಯಾಂಡಲ್ಲೇ ಇದು ಮಾಡಿಸ್ಕೊಂಡು ಮಾಡ್ತೀವಿ.
grant ಒಂದು ಮಾಡಿಸ್ಕೊಂಡು ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿ ಎಸ್ ಸಿ ಪಿ ಗ್ರ್ಯಾಂಟ್ ಬರೋ ಥರ ಮಾಡಿಕೊಂಡು ಅದು ಒಂದು ಸ್ಪೆಷಲ್ ಗ್ರ್ಯಾಂಟ್ ಮಾಡಿಸ್ಕೊಂಡು ಡ್ರೈನೇಜ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಡ್ತೀವಿ.
ಅಧಿಕಾರಕ್ಕೆ
ಕ್ಲೀನ್ ಹೊಸ
ಕ್ಲೀನಾಗಿ ಹೊಸ ಡ್ರೈನೇಜ್ಗಳನ್ನೇ ಮಾಡಿಸ್ಕೊಡ್ತೀವಿ.
ಬಂದು ಇಷ್ಟು ದಿನ, ಕೌನ್ಸಿಲರ್ ಆಗಿ ಇಷ್ಟು ದಿನ ಆಯ್ತಲ್ಲ, ಸಮಸ್ಯೆ ಈಗ ಗೊತ್ತಾಯ್ತಾ ಅಂತ?
ಸಮಸ್ಯೆ ಈಗ ಗೊತ್ತಾಗ್ಲಿಲ್ಲ, ಸಮಸ್ಯೆ ಆವತ್ತಿಂದ ಇರೋದು ನಮ್ಗೆ ಗೊತ್ತಿದೆ.
ಆಡಳಿತಾಧಿಕಾರಿ
ಅದನ್ನು ನಾವು ಮೀಟಿಂಗಲ್ಲೆಲ್ಲ ಅಧ್ಯಕ್ಷರ ಅಧ್ಯಕ್ಷರ ಗಮನಕ್ಕೆ, ಕೌನ್ಸಿಲ್ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ.
ಕೌನ್ಸಿಲ್ ಇರಲಿಲ್ಲ.
ಇದ್ರ ಬಗ್ಗೆ ಯಾರೂ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಇಷ್ಟು ದಿನ. ಇಷ್ಟು ದಿನ ನಮ್ಮ ಕೈಯಲ್ಲಿ ಯಾವುದೇ ಅಧಿಕಾರ ಇರಲಿಲ್ಲ. ಬರೀ ನಾವು ಒಂದು ಹೇಳ್ಬೋದಾಗಿತ್ತು, ಬರ್ಬೋದಾಗಿತ್ತು ಅಷ್ಟೇ. ಅದನ್ನು ನಮ್ಮ ಕ ಈ ಕಮಿಷ್ನರು ಸ್ವಲ್ಪ ಸ್ಪೆಷಲಾಗಿ ತಗೊಂಡು ಮಾಡಿಕೊಡ್ಬೇಕಾಗಿತ್ತು. ಒಂದು ವರ್ಷದಿಂದ ನಮಗೆ ಬಾಡಿ ಇರಲಿಲ್ಲ. ನಮ್ಮ ಅಧ್ಯಕ್ಷರು ಇಲ್ಲದೆ ಇರೋ ಕಾರಣ ಎಲ್ಲ ಕೆಲಸಗಳು ಹಂಗೆ ಪೆಂಡಿಂಗಲ್ಲಿ ಇದ್ದೋಗಿದ್ದಾವೆ. ಇವಾಗ ಬಾಡಿ ಫಾರ್ಮ್ ಆಗಿದೆ, ಆದಷ್ಟು ಕ್ಲಿಯರ್ ಮಾಡಿಕೊಡೋಕ್ಕೆ ಟ್ರೈ ಮಾಡ್ತೀವಿ.
ಕೆಲವನ್ನೆಲ್ಲ ರಸ್ತೆಗಳನ್ನೆಲ್ಲ ಕಬಳಿಸಿದ್ದಾರೆ ಅನ್ನೋದು ಆರೋಪ
ಹ್ಞೂ
ಅದು ಕಂದಾಯ ಅಧಿಕಾರಿ.
ಇದೆ.
ಅದು ಕಂದಾಯ ಅಧಿಕಾರಿಗಳ ಹತ್ರ ನೀವು ತಿಳ್ಕೊಬೇಕಾಗುತ್ತೆ ಸರ್.
ಈಗ ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರಿಬೋದು?
ಸರ್, ಒಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಮಾಡಿಸ್ಕೊಡ್ತೀವಿ. Thank you.